ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸ್. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇಪ್ಪತ್ತೆರಡನೇ ತಾರೀಕು ನಮ್ಮ ಭಾರತದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರಾರಂಭಗೊಳ್ಳೋದಕ್ಕೆ ಸಜ್ಜಾಗಿದೆ. ಶ್ರೀ ಸಿಂಪಲಾಗಿ ಹೇಳಬೇಕು ಅಂತ ಅಂದರೆ ಶ್ರೀರಾಮನ ಬಗ್ಗೆ, ಶ್ರೀರಾಮ ಸೂರ್ಯವಂಶದ ದಶರಥನ ಹಿರಿಯ ಮಗ, ಕೌಸಲ್ಯ ಮತ್ತು ದಶರಥ ದಂಪತಿಗಳಿಗೆ ಜನಿಸಿದಂಥ ಮಗ. ಕ್ರಿಸ್ತಪೂರ್ವ ಐದು ಸಾವಿರದ ನೂರ ಹದಿನಾಲ್ಕು ಜನವರಿ ಹತ್ತರಂದು ಜನಿಸ್ತಾರೆ ಜನಿಸಿರ್ತಾರೆ. ಆ ಒಂದು ಕಾಲದಲ್ಲಿ ನ್ಯಾಯ ನೀತಿ ಯಾವುದೇ ರೀತಿಯಾದಂತಹ ಮೋಸ ಇರೋದಿಲ್ಲ ಶ್ರೀರಾಮನ ಕಾಲದಲ್ಲಿ. ಆ ರೀತಿ ಇದ್ದ ಇದ್ದಂತಹ ಯುಗ ಅದು. ಇವಾಗ ನಮ್ಮ ಒಂದು ಆ ಭಾರತದ ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಸಜ್ಜಾಗಿದೆ ರಾಮನ ಮಂದಿರ. ಅದೇ ರೀತಿ ನಮ್ಮ ಹಾಸನದಲ್ಲಿ ಒಬ್ಬರು ಕಲಾವಿದರು ಶ್ರೀರಾಮ ಮೂರ್ತಿನ ನಮ್ಮ ಹಾಸನದಲ್ಲಿ ಅದೇ ಇಪ್ಪತ್ತೆರಡನೇ ತಾರೀಕು ಪ್ರದರ್ಶನ ಮಾಡಬೇಕು ಅಂತ ಹೇಳಿ, ಪ್ರದರ್ಶನಕ್ಕೆ ಇಡಬೇಕು ಅಂತ ಹೇಳ್ಬಿಟ್ಟು ಒಂದು ರಾಮ ರಾಮನ ಮೂರ್ತಿನ ಪ್ರದರ್ಶನಕ್ಕೆ ಇಡ್ತಾ ಇದ್ದಾರೆ. ಸೊ ಅದನ್ನು ನಾವು ಇವತ್ತು ಒಂದು ಯಾವ ರೀತಿ ಮಾಡಿದ್ದಾರೆ, ಯಾರು ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾಯಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋ ಮೂಲಕ ತಿಳ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀವಿ. ಸೊ ಬನ್ನಿ ತಿಳ್ಕೊಳ್ಳೋಣ ಹೇಗಿದೆ ಈ ಒಂದು ಶ್ರೀರಾಮನ ಮೂರ್ತಿ ಅಂತ ಹೇಳಿ ನೋಡೋಣ. ವಿದ್ಯಾನಗರದ ನಿವಾಸಿಯೊಬ್ಬರು ಶ್ರೀರಾಮ ಮೂರ್ತಿನ ಮಾಡಿದ್ದಾರೆ. ಸೊ ಅದು ಮಣ್ಣಿನಿಂದ ಮಾಡಿರೋಂಥ ಒಂದು ಮೂರ್ತಿ. ಸೊ ಇವಾಗ ನಾವು ಅವರ ಒಂದು ಜಾಗದಲ್ಲಿ ಇದ್ದೀವಿ. ಯಾವ ರೀತಿ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್,
ಸರ್ ನಿಮ್ಮ ಪರಿಚಯ?
ನನ್ನ ಹೆಸರು ಶಿವಶಂಕರ್ ಅಂತೇಳಿ.
ಹಾಂ,
ಕಳೆದ ಏಳು ವರ್ಷಗಳಿಂದ ಹಾಸನದಲ್ಲಿ ನಾನು ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಯಾ ಅಂದರೆ ಇದೇ ಫೀಲ್ಡಲ್ಲಿ ಇದ್ದೀರಾ ಏಳು ವರ್ಷದಿಂದನೂ?
ಹಾಂ, ಏಳು ವರ್ಷದಿಂದ ಮೊದಲು ಮೊದಲ ಮೊದಲಿಗೆ ಬರೀ pencil sketches, canvas paintings, wall painting ಈ ಥರ ಮಾಡ್ತಾಯಿದ್ವಿ. ಈಗ ಒಂದು ನಾಲ್ಕು ಮೂರು ನಾಲ್ಕು ವರ್ಷಗಳಿಂದ ನಾನು ಸ್ಕಲ್ಪ್ಚರ್ ವರ್ಕ್ನ ಮಾಡಬೇಕು ಅನ್ನೋ ಒಂದು ಇದ್ರ ಮೇಲೆ ಬರೀ ಮನೆಗಳಿಗೆ ಬರುವಂಥ ಬುದ್ಧ ಈ ಥರ ವಿಗ್ರಹಗಳು, ರಾಧಾಕೃಷ್ಣ ಈ ಥರ ವಿಗ್ರಹಗಳನ್ನು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ನನಗೆ ಈ ಸಲ ಅಯೋಧ್ಯೆ ಟೈಮಿಗೋಸ್ಕರ ಈ ಥರ ಒಂದು ವರ್ಕ್ ಮಾಡಬೇಕು ಅಂತ ಒಂದು ಮನೇಲಿ ಮನಸ್ಸಲ್ಲಿ ಭಾಳ ಆಸೆ ಇತ್ತು. ಹಾಗಾಗಿ ಈ ಸಲ ಈ ವಿಗ್ರಹನ ಮಾಡಿದ್ವಿ.
ಎಷ್ಟು ದಿನ ಆಯಿತು ಈ ಒಂದು ಮೂರ್ತಿನ?
ನಾನು ಈ ವರ್ಷದ ಮೊದಲನೇ ದಿನ, ಅಂದರೆ ಒಂದನೇ ತಾರೀಕಿಂದ ಮೊದಲನೇ ದಿನದಿಂದ ಒಂದು ಇದು ಕೆಲಸಕ್ಕೆ ಕೈ ಹಾಕಬೇಕಂತ ಒಂದನೇ ತಾರೀಕು ಶುರು ಮಾಡಿಕೊಂಡೆ.
ಕಂಪ್ಲೀಟ್ ಮಾಡೋದಕ್ಕೆ? ಹಾಂ,
ಅಂದರೆ ಬೇರೆ ಕಡೆ ಕೆಲವು ವರ್ಕ್ಗಳು ನಡೀತಾ ಇದ್ದೆ, ಹೊರಗಡೆ ಜಾಗದಲ್ಲಿ ನಡೀತಾ ಇರೋದ್ರಿಂದ ಮಧ್ಯಾಹ್ನ ಮೇಲೆ ಸಂಜೆ ಮೇಲೆ ಹೀಗೆ ಬಂದು ಮಾಡ್ತಾ ಮಾಡ್ತಾ ಈಗ ಕರೆಕ್ಟಾಗಿ ಒಂದು ಎಂಟು ಹತ್ತು ದಿವಸ ತೊಗೊಂಡಿದ್ದೀನಿ ಸರ್.
ಎಂಟತ್ತು ದಿನ ತಗೊಂಡಿದ್ದೀರಾ. ಈ ಹಿಂದೆ ಇದಕ್ಕಿಂತ ಹಿಂದೆ ಯಾವಾಗಲಾದರೂ ಈ ಥರ ಮೂರ್ತಿಗಳನ್ನು ಮಾಡಿದ್ರಾ ನೀವು?
ಸಾಕಷ್ಟು ಮಾಡಿದ್ದೀವಿ. ಸಾರ್ವಜನಿಕ ಜಾಗಗಳಲ್ಲಿರುವಂಥ ಇದು ಏನು ಸಿದ್ಧಗಂಗಾ ಶ್ರೀಗಳು ಅವ್ರದ್ದು ಮಾಡಿದ್ದೀವಿ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಮಾಡಿದ್ದೀನಿ, ಹಾಗೆ ಭಗತ್ ಸಿಂಗ್ ಅವ್ರದ್ದು, ಹಾಗೆ ಶಿವಾಜಿ ಅವ್ರದ್ದು, ಹೆಗ್ಡೆಯವರವ್ರದ್ದು.
ಹ್ಞೂ ಹ್ಞೂ
ಲಾಸ್ಟ್ ಟೈಮು ಹನುಮ ಜಯಂತಿಗೆ ನಾವು ಆಂಜನೇಯನ ವಿಗ್ರಹವನ್ನು ಮಾಡಿದ್ವಿ. ಆಮೇಲೆ ಪಾಂಚಜನ್ಯ ಗಣಪತಿಯನ್ನು ಕೂಡ ಮಣ್ಣಿನ ಗಣಪತಿಯನ್ನು ಮಾಡಿದ್ವಿ. ಪ್ರತಿ ವರ್ಷ ಗಣಪತಿ ಕೂಡ ಮಣ್ಣಲ್ಲಿ ಮಾಡ್ತಾ ಇರ್ತೀವಿ. ಇವು
ಏನಕ್ಕಾಗಿ ಇದು ಇಂಟ್ರೆಸ್ಟ್ ಬಂತು, ಇದನ್ನು ಮಾಡಬೇಕು ನಿಮಗೆ ರಾಮನ ವಿಗ್ರಹನ ಅಂತ ಹೇಳ್ಬಿಟ್ಟು?
ರಾಮನ ಸೇವೆ ಅಂತ ಅನ್ಕೋತೀವಿ. ಯಾಕಂದರೆ ಈಗ ಇಡೀ ಭಾರತದಲ್ಲೇ ಇವತ್ತು ಏನು ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಓಪನ್ ಆಗ್ತಾ ಇದೆ. ಆ ಕಶ ಇದರಲ್ಲಿ ಇವತ್ತು ಅದು ಹೆಂಗಿದೆ ಅಂದರೆ ವನವಾಸ ಮುಗಿಸಿ ನಿಜವಾಗ್ಲೂ ರಾಮ ಅಯೋಧ್ಯೆಗೆ ಬಂದು ಕೂರ್ತಾ ಇರೋ ಥರ ಒಂದು ಸನ್ನಿವೇಶ ಇದೆ ಇದು. ಹಾಗಾಗಿ ನನಗೆ ನಾವು ಜಾಸ್ತಿ ಕಡೆ ಹೆಚ್ಚಾಗಿ ನೋಡಿದಾಗ ಯಾವಾಗಲೂ ಅಂದರೆ ವನವಾಸದ ಗೆಟಪ್ಪಲ್ಲಿರುವಂಥ ರಾಮನ ನಾವು ನೋಡ್ತೀವಿ. ಬಟ್ ನಾನು ಇದನ್ನು ಈ ಪಟ್ಟಾಭಿರಾಮ ಅಂದರೆ ರಾಜನಾದ ನಂತರ ರಾಮ ಹೇಗೆ ಕಾಣಿಸ್ತಾನೆ ಅನ್ನೋ ಒಂದು ವಿಚಾರನ ಮನಸ್ಸಲ್ಲಿ ಇಟ್ಕೊಂಡು ನನ್ನಿಂದ ಒಂದು ರಾಮನ ಸೇವೆ ಅನ್ನೋದಕ್ಕೋಸ್ಕರ ನನಗೆ ಮಾಡಬೇಕು ಅನ್ನೋ ಒಂದು ಆಸಕ್ತಿಯಿಂದ ಮಾಡ್ತಾಯಿದ್ದೀವಿ ಸರ್.
ಅಂದರೆ ಇದು ಪಟ್ಟಾಭಿಷೇಕದ ಸಮಯದಲ್ಲಿ ಕಾಣಿಸುವಂತಹ ರಾಮನ ಒಂದು ರಾಜನಾಗಿ ಕಾಣಿಸುವಂಥ ರಾಮ ಇದು.
ರಾಜನಾಗಿ ಇದ್ದಾಗ ರಾಮ ಹೇಗಿರ್ತಾನೆ ಅನ್ನೋ ಒಂದು. ಹೌದು.
ಮತ್ತು ಈ ಒಂದು ಕಲೆ ನಿಮಗೆ ಆಸಕ್ತಿ, ನೀವು ಹೇಳಿದ್ರೆ ಯಾವಾಗಲೇ ನಾವು ಟೆಕ್ನಿಕಲ್ ಫೀಲ್ಡಲ್ಲಿದ್ದೆ ಅಂತ ಹೇಳ್ಬಿಟ್ಟು, ಬಟ್ ಈ ಫೀಲ್ಡಿಗೆ ಬರೋ ಅಂಥದ್ದು ಅಂತ ಅಂತ ಏನಿತ್ತು ನಿಮಗೆ? ಅಂದರೆ ಮುಂಚೆಯಿಂದನೂ ಆಸಕ್ತಿ ಇತ್ತ ಇದ್ರ ಮೇಲೆ?
ಇಲ್ಲ, ನಾನು ಮೊದಲು ಸಣ್ಣದ ಸ್ಕೂಲ್ ಟೈಮಲ್ಲಿ ಇದ್ದಾಗ ಕೆಲವು ಪೇಂಟಿಂಗ್ಗಳು ಮಾಡೋದು, ಈ ಥರ ಕೆಲವು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದೆಲ್ಲ ಕೆಲವು ಕಾಂಪಿಟೇಷನ್ಸ್ ಅರೇಂಜ್ ಮಾಡೋರು, ಇದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡಿ ಕೆಲವು ಕಡೆ ಎಲ್ಲ ಸಣ್ಣ ಪುಟ್ಟ ಪ್ರೈಸಸ್ ಬಂದಿದ್ದು ಇತ್ತು.
ಹ್ಞೂ
ತದನಂತರ ನಾನು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾಯಿದ್ದೆ ಟೆಕ್ನಿಕಲ್ ಫೀಲ್ಡಲ್ಲಿ. ಹಾಗಾಗಿ ಏನಾಯಿತು, ಅದನ್ನು ಅಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಕೊನೆಗೆ ತಂದೆ ತಾಯಿಗೆ ಒಬ್ಬನೇ ಮಗ ಆಗಿರೋದ್ರಿಂದ ತಂದೆ ತಾಯಿಯವರು ಬೆಂಗಳೂರು ಬೇಡ, ಹಾಸನಲ್ಲಿ ಏನಾದ್ರು ಮಾಡು ಅಂತೇಳಿ ಇಲ್ಲಿ ಕರ್ಕೊಂಬಂದರು.
ಹ್ಞೂ
ಇಲ್ಲಿ ಸಾಕಷ್ಟು ಬೇರೆ ಥರ ಕೆಲಸಗಳನ್ನು ಮಾಡೋ ಪ್ರಯತ್ನ ಮಾಡಿದೆ, ಅದು ಯಾವುದು ಯಾವಕ್ಕೂ ಕೈ ಹತ್ತಲಿಲ್ಲ. ಕೊನೆಗೆ ಇದರಲ್ಲಿ ನನ್ನ ಆಸಕ್ತಿ ಇದ್ದರಿಂದ ಮನೇಲಿ ಯಾವುದೋ ಒಂದು ಗೋಡೆ ಮೇಲೆ ಒಂದು ಸ್ಕೆಚ್ಚನ್ನು ನಮ್ಮ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಗೀತೋಪದೇಶ ಮಾಡೋ ಒಂದು ಸ್ಕೆಚ್ಚನ್ನು ಮನೆ ಗೋಡೆ ಮೇಲೆ ಬಿಡಿಸಿದ್ದೆ. ಅದನ್ನು ಒಬ್ಬರು ನನ್ನ ರಿಲೇಟಿವ್ ಬಂದು ನೋಡಿದವರು, ತುಂಬ ಚೆನ್ನಾಗಿ ಬಿಡಿಸ್ತೀಯ ನೀನು, ಇದನ್ನೇ ಕಲಿಬೋದು ಅಂದಾಗ ನಾನು ಪಾರ್ಟ್ ಟೈಮಲ್ಲಿ ಇದು ಮಾಡಿಕೊಂಡು ಕಾಲೇಜಿಗೆ ಇದು ಮಾಡಿ ನಮ್ಮ ಶಾಂತಲಾ ಕಲಾ ಕಾಲೇಜ್ ಕಡೆಯಿಂದ ಹಂಪಿ ಯೂನಿವರ್ಸಿಟಿಯಲ್ಲಿ ನನ್ನ ಐದು ವರ್ಷದ್ದು ಇದನ್ನು ಎಜುಕೇಷನ್ನ ಮುಗಿಸ್ಕೊಂಡೆ. ಅದ ನಂತರ ನನಗೆ ಆವಾಗ ಅದರಲ್ಲಿ ಒಳ್ಳೆ ಉತ್ತಮ ಸ್ಕೋರ್ ಬಂತು. ಅದಾದಮೇಲೆ ನನಗೆ ಅನ್ನಿಸ್ತು ಇದನ್ನೇ ಯಾಕೆ ಪ್ರೊಫೆಷನ್ ಮಾಡ್ಕೊಬಾರ್ದು ಅಂತ. ಸೊ ಹಾಗಾಗಿ ಕಳೆದ ಏಳು ವರ್ಷಗಳಿಂದ ನಾನು ಇದನ್ನು ಪ್ರೊಫೆಷನ್ ಮಾಡಿಕೊಂಡೆ. ಸ್ಟಾರ್ಟಿಂಗಲ್ಲಿ ಅದೇ ಬರೀ ಪೆನ್ಸಿಲ್ ಸ್ಕೆಚಸ್ಸು ಆ ಥರದ್ದು ಮಾಡ್ತಾಯಿದ್ವಿ. ಆಮೇಲೆ ಅದನ್ನೇ ನಾನು ಪ್ರ ಫುಲ್ ಟೈಮ್ ಪ್ರೊಫೆಷನ್ ಅಂತ ತೊಗೋಬೇಕು ಅಂದಾಗ ನನಗೆ ತಿಂಗಳು ಪೂರ್ತಿ ಕೈಯಲ್ಲಿ ಕೆಲಸ ಇರಬೇಕಾಗುತ್ತೆ. ಹಾಗಾಗಿ ಏನು ಇವತ್ತಿನ ಪರಿಸ್ಥಿತಿಗೆ ಇವತ್ತಿನ ಜನ ಏನು ಇಷ್ಟಪಡ್ತಾರೆ, ಇವತ್ತಿನ ಜನಕ್ಕೆ ಯಾವ ಥರದ ಆರ್ಟ್ ವರ್ಕ್ ಇಷ್ಟ ಆಗುತ್ತೆ ಅನ್ನೋದ್ರ ಮೇಲೆ ಸ್ವಲ್ಪ ಅದನ್ನು ತಲೆ ಕೆಡಿಸ್ಕೊಂಡು ನಾನು ಯೂಟ್ಯೂಬು ಅದು ಇದರಲ್ಲೆಲ್ಲ ವೀಡಿಯೋಗಳಲ್ಲಿ ನೋಡಿಕೊಂಡು ಬೇರೆ ಆರ್ಟಿಸ್ಟ್ಗಳು ಮಾಡಿರೋ ವೀಡಿಯೋಗಳನ್ನು ನೋಡಿಕೊಂಡು ನಾನು ಸ್ಕಲ್ಪ್ಚರ್ ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ.
ಅಂದರೆ ಯಾವುದೇ ರೀತಿಯಾದಂತಹ ತರಬೇತಿನ ತಗೊಂಡಿಲ್ಲ ನೀವು?
ಇಲ್ಲ ಸರ್, ನಾನು ವೈಯಕ್ತಿಕವಾಗಿ ಯಾವುದೇ ಆರ್ಟಿಸ್ಟ್ ಹತ್ರ ಕೆಲಸ ಮಾಡಿಲ್ಲ.
ಹ್ಞೂ
ಹಾಗೆ ಪೂರ್ತಿ ಸಂಪೂರ್ಣವಾದ ತರಬೇತಿ ಅಂತಲೂ ಎಲ್ಲೂ ತೊಗೊಂಡಿಲ್ಲ.
ಹ್ಞೂ
ನನ್ನ ಬೈ ಬರ್ತಲ್ಲಿ ಏನೋ ಒಂಚೂರು ಆರ್ಟ್ ವರ್ಕ್ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಅದನ್ನು ನಾನು ಡೆವಲಪ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀನಿ. ಈ ಮೂರ್ತಿ ಮಾಡ್ಬೇಕಾದ್ರೆ ನಾವು ಕಲಿಬೇಕಾಗತ್ತೆ. ಈಗ ರಾಮನ ಮೂರ್ತಿ ಮಾಡ್ತಾ ಇದ್ದೀನಿ ಅಂದಾಗ ಅದು ತಕ್ಕನಾಗಿ ರಾಮನಿಗೆ ಅದು ಅದರದ್ದೇ ಆದ ಒಂದು ಅಳತೆ ಪ್ರಮಾಣ ಇರುತ್ತೆ.
ಹ್ಞೂ
ಪ್ರತಿಯೊಂದು ದೇವರಿಗೂ ಅದರದ್ದೇ ಆದ ಅಳತೆ ಪ್ರಮಾಣಗಳಿರುತ್ತೆ ನಮ್ಮ ಶಿಲ್ಪಶಾಸ್ತ್ರ ಪ್ರಕಾರ. ಯಾಕಂದರೆ ನಾವು ಶಿಲ್ಪಶಾಸ್ತ್ರನ ಸ್ವಲ್ಪ ಏನಾದ್ರು ಸ್ಟಡಿ ಮಾಡಬೇಕಾಗತ್ತೆ ಅವಾಗ. ಹಾಗೆ ಕೆಲವು ಹಿರಿಯರು ಮತ್ತು ಕೆಲವು ಬೇರೆ ಆರ್ಟಿಸ್ಟ್ಗಳ ಕೆಲವ್ರದ್ದು ಇದನ್ನು ರೆಫರೆನ್ಸ್ ತೊಗೊಂಡು ಅವ್ರ ಹತ್ರ ಆ ಶಿಲ್ಪಶಾಸ್ತ್ರದ ಬಗ್ಗೆ ಏನು ಅಳತೆ ಪ್ರಮಾಣಗಳು ಬರುತ್ತೆ ಅದನ್ನು ಗಮನದಲ್ಲಿ ಇಟ್ಕೊಂಡು ಅದರ ಪ್ರಕಾರ ಇದನ್ನು ಮಾಡಿದ್ವಿ.
ಹ್ಞೂ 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 ಇವಾಗ ಈ ಮೂರ್ತಿನ ಇಲ್ಲಿವರೆಗೂ ಮಾಡಿದ್ದೀರಾ, ಇದನ್ನು ಯಾವ ರೀತಿ ಪ್ರದರ್ಶನಕ್ಕೆ ಇಡ್ತೀರಾ? ಅಂದರೆ ಇದಕ್ಕೆ ಏನಾದರೂ ಕಲರಿಂಗ್, ಪೇಂಟಿಂಗ್ ಏನಾದರೂ ಮಾಡ್ತೀರಾ ಅಥವಾ ಯಾವ ರೀತಿ ಇರುತ್ತೆ ಇದ್ರ ಪ್ರಾಸೆಸ್ ಮುಂದಿಂದು?
ಸರ್, ಬೇಸಿಕಲಿ ಬಂದು ಇವಾಗ ಫಸ್ಟ್ ನಾನು ಮಣ್ಣಲ್ಲಿ ಮಾಡಿರೋದು. ನಾವು ಯಾವುದೇ ಆರ್ಟ್ ವರ್ಕ್ ಮಾಡಬೇಕು ಅಥವಾ ಪ್ರತಿಮೆ ವಿಗ್ರಹಗಳನ್ನು ಮಾಡಬೇಕು ಅಂದರೆ ಮೊದಲು ಮಣ್ಣಲ್ಲಿ ಮಾಡ್ಕೋಬೇಕಾಗತ್ತೆ.
ಹಾಂ, ಸರಿ.
ಮಣ್ಣಲ್ಲಿ ಮಾಡುವಾಗ ಮಾಡಿದಾಗ ನಮಗೆ ಯಾವ ಫೈನಲ್ ಬರುತ್ತೆ, ನಮಗೆ ಏನು ಯಾವ ರೂಪ ಬೇಕೋ ಅದನ್ನು ನಾವು ಮಣ್ಣಲ್ಲಿ ಮಾಡ್ಕೊಂಡ ನಂತರ ಅದಕ್ಕೆ ನಾವು ಏನು ಮಾಡ್ತೀವಿ, ನಮಗೆ ಇದು ಫೈನಲ್ ಆಗಿದೆ, ತುಂಬ ಇಷ್ಟ ಆಯಿತು, ನಮಗೆ ಮುಖ ಭಾವ ಎಲ್ಲ ಚೆನ್ನಾಗಿ ಬಂದಿದೆ, ಯಾವುದೂ ಸಮಸ್ಯೆ ಇಲ್ಲ ಅಂದಮೇಲೆ ನಮ್ಗೆ ಆ ವರ್ಕ್ ಫೈನಲ್ ಆದಾಗ ನಾವೇನು ಮಾಡ್ತೀವಿ, ಇದಕ್ಕೆ ಡೈ ಪ್ರೊಸೆಸ್ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಅಂದರೆ ಮೋಲ್ಡ್ ಮಾಡ್ಕೋತೀವಿ.
ಹ್ಞೂ
ಮೋಲ್ಡಲ್ಲಿ ಎರಡು ಥರ ಮಾಡ್ತೀವಿ, ಪಿ ಒ ಪಿ ಮೋಲ್ಡ್ ಮಾಡ್ಬೋದು, ಇಲ್ಲಾಂದರೆ ಫೈಬರ್ ಮೋಲ್ಡ್ ಅಂತ ಮಾಡ್ತೀವಿ. ಫೈಬರ್ ಮೋಲ್ಡ್ ಮಾಡಿದರೆ ಈ ಥರದ್ದು ವಿಗ್ರಹಗಳನ್ನು ಇನ್ನೂ ಮೂರು ನಾಲ್ಕು ಮಾಡುವಂಥ ಅವಕಾಶ ಇರುತ್ತೆ.
ಹ್ಞೂ
ಅದಕ್ಕೋಸ್ಕರ ಆ ಥರ ಫೈಬರ್ ಮೋಲ್ಡ್ ಮಾಡುವಾಗ ಪ್ರತಿಯೊಂದು ಪಾರ್ಟ್ಗಳು ಈಗ ನಮಗೆ ಕೆಲವು ಪಾರ್ಟ್ ರಿಸ್ಟ್ರಿಕ್ಟೆಡ್ ಆಗುತ್ತೆ, ಅಂದರೆ ಅದು ತ್ರೀ ಡಿ ಇರೋದ್ರಿಂದ ಹಿಡಿಯುತ್ತೆ.
ಹ್ಞೂ
ಕೆಲವು ಕೈದು ಈ ಪೋರ್ಷನ್ನ ಸಪ್ರೇಟ್ ಮಾಡಬೇಕಾಗುತ್ತೆ, ಕೈನ ಸಪ್ರೇಟ್ ಮಾಡಬೇಕಾಗುತ್ತೆ, ಶೋಲ್ಡ್ರು, ಆಮೇಲೆ ಈ ಬ ಹಿಂದ್ಗಡೆ ಕೂರಿಸಿರುವಂಥ ಆರ್ಚ್ ಇದೆಯಲ್ಲ ಇದು ಪ್ರಭಾವಳಿ, ಇದನ್ನು ಕೂಡ ನಾವು ಸಪ್ರೇಟ್ ಮಾಡ್ಕೊಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಸಪ್ರೇಟ್ ಎಲ್ಲದನ್ನು ಡೈ ಅಚ್ಚು ಮಾಡ್ಕೊಂಡ ಮೇಲೆ ಆ ಅಚ್ಚಿಂದ ಮತ್ತೆ ನಾವು ಫೈಬರ್ ಎಫ್ ಆರ್ ಪಿಗೆ ಕನ್ವರ್ಟ್ ಮಾಡ್ತೀವಿ.
ಹ್ಞೂ
ಅದರಲ್ಲಿ ಕನ್ವರ್ಟ್ ಮಾಡಿದಾಗ ಅದೊಂದು ಥಿಕ್ನೆಸ್ ಬರುತ್ತೆ. ಮತ್ತು ಅದನ್ನು ಅದು ಡ್ಯೂರಬಲ್ ಆಗಿ ಉಳಿಲಿ ಅಂತೇಳಿ ಅದರೊಳಗಡೆ ಗ್ಲಾಸು ಮತ್ತು ಕೆಲವೆಲ್ಲ ಇದು ಬರುತ್ತೆ ಪ್ರೋಸೆಸ್ಸು, ಅದನ್ನು ಹಾಕಿ ಅದು ತುಂಬ ರಿಜಿಡಾಗಿ ಬರೋ ಹಾಗೆ ಮಾಡ್ತೀವಿ. ತದನಂತರ ಇದನ್ನೆಲ್ಲದನ್ನು ಮತ್ತೆ ಇದೇ ರೀತಿ ಅಸೆಂಬಲ್ ಮಾಡಬೇಕಾಗುತ್ತೆ.
ಹ್ಞೂ
ಅಸೆಂಬಲ್ ಮಾಡಿದ ಮಾಡಿದ ಮೇಲೆ ಅದನ್ನು ಫಿನಿಶಿಂಗ್ ಮಾಡಿ ಸೇಮ್ ಈಗ ಮರದ ಕೆತ್ತನೆ ಆಗಿರ್ಬೋದು ಅಥವಾ ಬೇರೆದೆಲ್ಲ ಕಲ್ಲಿಂದ ಮಾಡಿದ್ರು ಅದನ್ನು ಹೇಗೆ ಎಂಬ್ರಿ ಮಾಡಿ ಪಾಲಿಷ್ ಮಾಡ್ತಾರೆ ಆ ಥರ ಇದನ್ನು ಪಾಲಿಷ್ ಮಾಡಿ ನೀಟಾಗಿ ಅದನ್ನು ಉಜ್ಜಿ ಎಲ್ಲೇ ಯಾವುದೇ ರೀತಿ ರಫ್ನೆಸ್ ಇರದ ಹಾಗೆ ಉಜ್ಜಿ ರೀಪ್ಲೇ ಇದು ಮಾಡಿ ಪೂರ್ತಿ ಆಮೇಲೆ ಏನು ಪ್ರೈಮರಿಂಗ್ ಎಲ್ಲ ಮಾಡಿಕೊಂಡು ಪೇಂಟ್ ಪ್ರೊಸೆಸ್ ನಡೆಯುತ್ತೆ. ಪೇಂಟ್ ಪ್ರೊಸೆಸ್ಸಲ್ಲಿ ಎರಡು ಮೂರು ಥರ ಬರುತ್ತೆ. ಈಗ ಆ್ಯಂಟಿಕ್ ಕೆಲವು ನೋಡಿದರೆ ಅದು ಬ್ರಾಸಿನ ಫೀಲ್ ಬರೋ ಥರ, ಯಾವುದೋ ಬ್ರಾ ಬ್ರಾಸಲ್ಲಿ ವಿಗ್ರಹ ಮಾಡಿದ್ದಾರೆ ಅನ್ನೋ ಥರ, ಅಥವಾ ಸ್ಟೋನಿಂದ ಅನ್ನೋ ಅನ್ನೋ ಹಾಗೆ ಮಾಡ್ಬೋದು. ಇಲ್ಲ ರಿಯಲಿಸ್ಟಿಕ್ ಆಗಿ, ರಿಯಲಿಸ್ಟಿಕ್ ಅಂದರೆ ಈಗ ರಾಮ ನೀಲವರ್ಣನಾಗಿರ್ತಾನೆ, ಸೊ ಆ ಥರ ಆ ನೀಲವರ್ಣ ಪಂಚೆ ಇದೇ ಥರ ಕೇಸರಿ ಅಥವಾ ಆ ಹೂವಿನ ಹಾರಗಳಾಗಿರ್ಬೋದು, ಅದೆಲ್ಲ ಒರಿಜಿನಲ್ ಕಲರ್ಸ್ ಏನು ಬರುತ್ತೆ ಆ ಕಲರ್ಸ್ನೇ ಮಾಡಿ ನಾವು ಮತ್ತೆ ಪೇಂಟ್ ಕೂಡ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಈ ಥರ ಪ್ರೊಸೆಸ್ ಇರುತ್ತೆ. ಅದಕ್ಕೆ ಈ ಪ್ರೊಸೆಸಿಗೆ ನನಗೆ ಹೆಚ್ಚು ಕಡಿಮೆ ಇನ್ನೊಂದು ವಾರ ಟೈಮ್ ಹಿಡಿಯುತ್ತೆ ಇದೆಲ್ಲ ಮುಗಿಯೋದಕ್ಕೆ, ಒಂದು ವಾರ ಕೆಲಸ ಹಿಡಿಯುತ್ತೆ
ಇನ್ನೂ ಒಂದು ವಾರ ಟೈಮ್ ಹಿಡಿಯುತ್ತೆ. ಈ ಥರ ಒಂದು ಮಾಡಿದ ಮೂರ್ತಿನ ಎಷ್ಟು ದಿನಗಳ ಕಾಲ ನಾವು ಇಟ್ಕೊಬೋದು?
ಸರ್. ಇದು ಎಫ್ ಆರ್ ಪಿಲಿ ಮಾಡಿದ್ರೆ ನೂರು ವರ್ಷ ಆದರೂ ಏನಾಗಲ್ಲ, ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿದ್ದರೂ ಏನೂ ಆಗಲ್ಲ.
ಏನೂ ಆಗಲ್ಲ. ಹ್ಞೂ
ಬಿಸಿಲಲ್ಲಿದ್ದರೂ ನಿಮ್ಗೆ ಏನಂದರೆ ಪೇಂಟ್ ಹೋಗ್ತಾ ಬರುತ್ತೆ, ಯಾಕಂದರೆ ಪೇಂಟ್ಗೆ ಅದರದ್ದೇ ಆದ ಒಂದು ಡ್ಯೂರೇಷನ್ ಇದೆ, ಅದು ಅದ್ರ ನಂತರ ಇರಲ್ಲ, ಒಂದು ಏಳೆಂಟು ವರ್ಷ ಆದಮೇಲೆ ಹೋಗ್ಬಿಡುತ್ತೆ, ಡಿಮ್ ಆಗುತ್ತೆ ಅಥವಾ ಸಿಪ್ಪೆ ಕಿತ್ಕೊಂಡ್ಬರೋದು ಈ ಥರ ಆಗಿ ಹೋಗುತ್ತೆ.
ಮತ್ತೆ ರೀಪೇಂಟ್ ಮಾಡಬೇಕಾಗತ್ತೆ.
ಬಟ್ ಫೈಬರ್ ಮೆಟೀರಿಯಲ್ ಏನಿದೆ ಅದು ಯಾವುದೇ ಕಾರಣಕ್ಕೂ ಹೋಗಿರಲ್ಲ. ನೀವು ಮತ್ತೆ ಮತ್ತೆ ಅದನ್ನು ರೀಪೇಂಟ್ ಮಾಡಿ ಯೂಸ್ ಇಟ್ಕೋಬೋದು. ಮನೆ ಒಳಗಡೆ ಇಂಟೀರಿಯರಲ್ಲಿ ಇಟ್ಟು ಇಟ್ಟಿಂಥ ಸಂದರ್ಭದಲ್ಲಿ ನಿಮಗೆ ಎಷ್ಟು ವರ್ಷ ಆದರೂ ಪೇಂಟಿಂದ ಏನು ಸಮಸ್ಯೆ ಬರಲ್ಲ. ಬಿಸಿಲು ಮಳೆ ಇಬ್ಬನಿಗೆ ಮಾತ್ರ ಪೇಂಟ್ ಹಾಳಾಗುತ್ತೆ, ಅದು ಬಿಟ್ಟರೆ ಮನೆ ಒಳಗಿದ್ರೆ ಎಷ್ಟು ವರ್ಷ ಆದರೂ ಚೆನ್ನಾಗಿ ಹಾಗೆ ಇರುತ್ತೆ. ಮೆಟೀರಿಯಲ್ ಅಂತೂ ನೂರು ವರ್ಷ ಆದರೂ ಏನಾಗಲ್ಲ. ನಾವೇ ಹ್ಯಾಮರಿಂಗು ಅಥವಾ ಇನ್ನೊಂದೇನೋ ಮಾಡಿ ಹೊಡೆದಾಕ್ಬೇಕು ಬಿಟ್ಟರೆ ಅದಾಗೆ ಯಾವುದೇ ಕಾರಣಕ್ಕೂ ಇದಾಗೋದಿಲ್ಲ, ಒಡೆಯೋದಿಲ್ಲ.
ಓಕೆ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಯಾವ ಯಾವುದೇ ರೀತಿ ಅಂದರೆ ಯಾವ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಪ್ಲ್ಯಾನ್ಸ್ಗಳಿದೆಯಾ, ಇನ್ನೂ ಏನಾದರೂ ಮಾಡಬೇಕು ಅನ್ನೋದ್ರದ್ದು ಅನ್ನೋದ್ರ ಬಗ್ಗೆ?
ಇಲ್ಲ, ನನಗೆ ಇದನ್ನು ಈಗ ಹಾಸನಲ್ಲಿ ತುಂಬ ಕಡಿಮೆ ಈ ವರ್ಕ್ ಇರೋದೆಲ್ಲ ಬೆಂಗಳೂರು ನೋಡ್ಕೊಂಡು ಹೋಗ್ತಾರೆ, ಬೆಂಗಳೂರಲ್ಲಿಂದ ತರಿಸೋದು ಇನ್ನೊಂದು ನಡೀತಾ ಇದೆ. ಹಾಸನದಲ್ಲಿ ಭಾಳಷ್ಟು ಕಡಿಮೆ ಇದ್ದಾರೆ ಆರ್ಟಿಸ್ಟ್ಗಳು ಕೂಡ ಸ್ಕಲ್ಪ್ಚರ್ ಮಾಡುವಂಥವ್ರು.
ಹ್ಞೂ ಹ್ಞೂ
ಸೊ ಆದಷ್ಟು ಆರ್ಟಿಸ್ಟ್ಗಳು ಸ್ಕಲ್ಪ್ಚರ್ ಮಾಡೋಕ್ಕೆ ಇಂಟ್ರೆಸ್ಟ್ ತೊಗೋಬೇಕು ಅಂತ ನಾನು ಹೇಳ್ತೀನಿ. ಯಾಕಂದರೆ ಯಾವಾಗ ಒಂದು ಎಲ್ಲರಿಗೂ ಕಲೆಯಲ್ಲಿ ಆಸಕ್ತಿ ಬರುತ್ತೆ ಅವಾಗ ಆಟೋಮೆಟಿಕ್ಕಾಗಿ ಅದಕ್ಕೆ ಒಂದು ಮಾರ್ಕೆಟ್ ಕ್ರಿಯೇಟ್ ಆಗುತ್ತೆ ಅನ್ನೋದು ನನ್ನ ಇದು. ಹಾಗಾಗಿ ಸಾಕಷ್ಟು ಜನ ಪ್ರಯತ್ನ ಮಾಡಬೇಕು. ಹಾಗೆ ಜನನ ಹೊರಗಡೆಯಿಂದ ತರಿಸೋದಕ್ಕಿಂತ ಹಾಸನದ ಲೋಕಲ್ ಕಲಾವಿದರಿಗೆ ಇಲ್ಲಿ ಏನಿರ್ತಾರೆ, ಡೊಮೆಸ್ಟಿಕ್ ಕಲಾವಿದರಿದ್ದಾರೆ, ಅವ್ರುಗಳಿಗೆ ಸಹ ಇದು ಮಾಡಿದರೆ ಒಳ್ಳೆಯದಿರುತ್ತೆ. ಅದಕ್ಕೋಸ್ಕರ ನಾನೀಗ ಮೊದಲು ಚಿಕ್ಕದಾಗಿ ನನ್ನ ಮನೆ ಮೇಲ್ಗಡೆನೇ ಒಂದು ಚಿಕ್ಕದಾಗಿ ಮಾಡ್ತಾಯಿದ್ದೆ. ಇವಾಗ ಬೇರೆ ಅದಕ್ಕೋಸ್ಕರ ದೊಡ್ಡದಾಗಿ ಒಂದು ಶೆಡ್ ಮಾಡಿ ಅಲ್ಲಿ ಈ ಪ್ರೊಸೆಸ್ ಮಾಡೋಕ್ಕೆ ನೆಕ್ಸ್ಟ್ ಮಂತಿಂದ ಶುರು ಮಾಡ್ತಾಯಿದ್ದೀವಿ. ರೆಗ್ಯುಲರ್ ಗಣಪತಿಗಳು ವರ್ಷ ಪೂರ್ತಿ ಗಣಪತಿ ಪ್ರೊಡಕ್ಷನ್ ಇರುತ್ತೆ. ಹಾಗೆ ಈ ಥರ ಮನೆಯದ್ದು ಈ ಥರ ಸ್ಟ್ಯಾಚುಗಳು, ವಿಗ್ರಹಗಳು, ದೇವ್ರದ್ದು ಈ ಥರದ್ದೆಲ್ಲ ಇದೆ. ಈಗ ಹಾಗೆ ನಮಗೆ ಈಗ ಸಿಮೆಂಟ್ ವರ್ಕ್ನೂ ಮಾಡಬೇಕು ಅಂತ ಇದೆ. ಅಂದರೆ ಸಿಮೆಂಟಲ್ಲಿ ದೇವ್ರುಗಳನ್ನ ಮಾಡೋದು ಈ ಥರದ್ದೆಲ್ಲ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಕೆಲಸ ನಡೀತಾ ಇದೆ ಸರ್, ಮುಂದೆ ಮಾಡಬೇಕು.
ಅಂದರೆ ಅಭ್ಯಾಸದಿಂದ ಶುರುವಾಗಿ ಇವಾಗ ಪ್ರೊಫೆಷನಲ್ ಆಗಿ ತೊಗೊಂಬಂದು ತೊಗೊಂಬಂದಿದ್ದೀರಾ.
ಖಂಡಿತ ಸರ್, ನಾವು ಇದನ್ನು ಇದರಲ್ಲಿ ನಮ್ಮ ಕೆರಿಯರ್ ಆಗಿ ಅಥವಾ ಒಂದು ಇದು ಪ್ರೊಫೆಷನ್ ಆಗಿ ತಗೋತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ.
ಹ್ಞೂ
ಏನೋ ಹಾಬಿಯಿಂದ ಶುರುವಾಗಿದ್ದು, ತದನಂತರ ಹೀಗೆ ಕೆಲವರು ಈ ಥರ ನೋಡಿದವ್ರು ಫ್ರೆಂಡ್ಸ್ಗಳಾಗಿರ್ಬೋದು, ಮನೆಯವರಾಗಿರ್ಬೋದು, ಅವ್ರದ್ದೆಲ್ಲ ಪ್ರೋತ್ಸಾಹದಿಂದ ಇವತ್ತು ಇಲ್ಲಿವರೆಗೆ ಬಂದಿದೆ.
ತುಂಬ ಸುಂದರವಾಗಿದೆ ನೀವು ಮಾಡಿದಂಥ ಈ ಒಂದು ರಾಮನ ಮೂರ್ತಿ.
ಧನ್ಯವಾದಗಳು ಸರ್.
ಇಪ್ಪತ್ತೆರಡನೇ ತಾರೀಕು ಅಂದರೆ ನಮ್ಮ ಸಾರ್ವಜನಿಕರ, ನಮ್ಮ ಹಾಸನ ಜನತೆಗೆ ನೋಡೋ ಅಂಥ ಅವಕಾಶ ಸಿಗುತ್ತೆ. ಇದರದ್ದು ಕಂಪ್ಲೀಟ್ ವರ್ಕ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಖಂಡಿತ ಖಂಡಿತವಾಗಿ ಸಿಗುತ್ತೆ, ಖಂಡಿತ ಖಂಡಿತ ಸಿಗುತ್ತೆ.
ಯಾವ ಸಮಯದಲ್ಲಿ ಸಿಗ್ಬೋದು? ಬೆಳಗ್ಗೆಯಿಂದನೇ ಇರುತ್ತಾ?
ಬೆಳಗ್ಗೆಯಿಂದನೇ ಇರುತ್ತೆ ಸರ್, ಬೆಳಗ್ಗೆಯಿಂದ ಅವತ್ತು ಸಂಜೆ ತನಕ ಇರುತ್ತೆ. ಕಾ ದೇವಸ್ಥಾನದಲ್ಲಿ ಪೂರ್ತಿ ಏನು ಕಾರ್ಯಕ್ರಮ ಇರುತ್ತೆ ಅಲ್ಲಿ ತನಕ ಸಂಜೆ ತನಕ ಇರುತ್ತೆ ಸರ್, ಒಂದಿನ ಪೂರ್ತಿ ಇರುತ್ತೆ
ಒಂದಿನ ಇರುತ್ತೆ, ಒಂದಿನ ಪೂರ್ತಿ ಕಂಪ್ಲೀಟ್ ಆಗಿರುತ್ತೆ. ಓಕೆ, ನಿಮ್ಮ ಹತ್ರ ಏನಾದರೂ ಈ ಥರ ಒಂದು ಮೂರ್ತಿನ ಮಾಡಿಸ್ಬೇಕು ಅಂತ ಅಂದರೆ ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು ಜನಗಳು?
ಸರ್. ನಂದು ಅದೇ ನಂಬರ್ ನಾನು ಇದು ಮಾಡಿ ಹೇಳಿರ್ತೀನಿ. ಮತ್ತು ನನ್ನ ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ.
ಹ್ಞೂ ಹ್ಞೂ
ನನಗೆ ಈಗ ಸಾಕಷ್ಟು ಬರ್ತಾ ಇರೋದು ಆರ್ಡರ್ಸ್ಗಳು ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಿಂದನೇ ಸೋಷಿಯಲ್ ಮೀಡಿಯಾದಿಂದನೇ ಬರ್ತಾ ಇರೋದು.
ಸೋಷಿಯಲ್ ಮೀಡಿಯಾ.
ಯಾಕಂದರೆ ನನಗೆ ನಾನೆಲ್ಲೂ ಔಟ್ಲೆಟ್ ಮಾಡ್ಕೊಂಡಿಲ್ಲ, ಹಾಗೆ ಅಥವಾ ಏನೋ ಡಿಸ್ಪ್ಲೇ ಇಡ್ಲಿಕ್ಕೆ ಅಂತೇಳಿ ಒಂದು ಅಂಗಡಿ ಏನು ಮಾಡಿಲ್ಲ.
ಹ್ಞೂ
ಈಗ ಒಂದು ಕಾಂಟ್ಯಾಕ್ಟ್ ಕಡೆಯಿಂದ, ಹಾಗೆ ಕೆಲವು ಇಂಜಿನಿಯರ್ಗಳಿಗೂ ಕಾಂಟ್ಯಾಕ್ಟ್, ಹಾಗೆ ಮತ್ತು ಒಬ್ಬ ಕಾ ಆರ್ಟಿಸ್ಟಿಗೆ ನಾವು ಅವನಿಗೆ ಸ್ಯಾಟಿಸ್ಫೈ ಆಗೋ ಥರ ಒಂದು ಆರ್ಟ್ ವರ್ಕ್ ಒಬ್ಬ ಕಸ್ಟಮರ್ಗೆ ನಾವು ಆರ್ಟಿಸ್ಟ್ ಆರ್ಟ್ ವರ್ಕ್ ಮಾಡಿಕೊಟ್ರೆ ಸೊ ಅವ್ರು ನಾಲ್ಕು ಜನಕ್ಕೆ ಕಾಂಟ್ಯಾಕ್ಟ್ ಕೊಡ್ತಾರೆ, ಮೋ ರೆಫರ್ ಮಾಡ್ತಾರೆ.
ರೆಫರ್ ಮಾಡ್ತಾರೆ.
ಸೊ ಮೋಟ್ ಟು ಮೌತ್ ಹೀಗೆ ನನಗೆ ಮಾರ್ಕೆಟಿಂಗ್ ಸಿಗ್ತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಓಕೆ ಸರ್, ಒಳ್ಳೆಯದಾಗಲಿ. ನಾವು ಬರ್ತೀವಿ ಇಪ್ಪತ್ತೆರಡನೇ ತಾರೀಕು ರಾಮನ ಶ್ರೀರಾಮನ ನೋಡೋದಕ್ಕೆ.
ಖಂಡಿತ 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 ಧನ್ಯವಾದಗಳು.
ಧನ್ಯವಾದಗಳು.